ಬೆಂಗ್ಳೂರಿಗೆ ಮಾಜಿ ಮೇಯರ್ಗಳು ವಿರೋಧ ಪಕ್ಷದ ನಾಯಕರು ಪಕ್ಷದ ನಾಯಕರುಗಳನ್ನು ಇವತ್ತು ಸಂಬಂಧಪಟ್ಟಂತೆ ಎಲ್ಲ ನಾಯಕರುಗಳನ್ನು ಚರ್ಚಿಸಿ ಬೆಂಗಳೂರಿನ ಕೆಲವು ಆಚಾರ ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ ಪಬ್ಲಿಕ್ ಪ್ಲೇವೇಸಸ್ ಬಗ್ಗೆ ಏನು ಅವರ ಅಭಿಪ್ರಾಯ ಏನಿದೆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಏನು ಅಭಿಪ್ರಾಯ ಇದೆ ಎಲೆಕ್ಷನ್ಸ್ ಯಾವ ರೀತಿ ತೆಗೆದುಕೊಂಡೋಗು ಅನ್ನೋದೆಲ್ಲ ಕೂಡ ಹೇಳಿದೆ ಸಲಹೆಗಳನ್ನು ಕೊಟ್ಟಿದ್ದಾರೆ ಅವ್ರ ಮಟ್ಟದಲ್ಲೇ ಒಂದು ಸಮಿತಿ ಕೂಡ ರಚನೆ ಮಾಡ್ತಾ ಇದ್ದೇನೆ ಸೊ ಅವರೊಂದು ರಿಪೋರ್ಟ್ ಕೊಡ್ತಾರೆ ಅದ್ರ ಮೇಲೆ ನಾವು ರಿಯಾಕ್ಟ್ ಮಾಡ್ತೀವಿಲ್ಲ ನೈಂಟಿ ಕೋರ್ಸ್ ಈ ಖಾತೆಗಳು ಈ ಖಾತೆ ಬಿ ಖಾತೆ ಟ್ಯಾಕ್ಸಿಂಗ್ ಇವೆಲ್ಲ ಕೂಡ ಕೆಲವೆಲ್ಲ ಅವರ ಸಲಹೆ ಅವರ ಅನುಭವದ ಮೇಲೆ ಕೊಟ್ಟಿದ್ದಾರೆ ಸೊ ನಾನು ನಮ್ಮಲ್ಲಿ ಪ್ರಾಬ್ಲಮ್ಸ್ ಇದೆ ಅಡ್ಮಿನಿಸ್ಟ್ರೇಷನ್ ಅಂತ ಎಲ್ಲ ಅವ್ರ ಕಮಿಟ್ದಲ್ಲಿದ್ದೇನೆ